ಈ ದಿನದ ವಿಡಿಯೋದಲ್ಲಿ ದೇಹದ ಮೇಲೆ ಯಾವುದೇ ರೀತಿಯಾದಂತಹ ಗುಳ್ಳೆಗಳು ಬರ್ತಕ್ಕಂಥದ್ದು, ಚರ್ಮದ ಮೇಲೆ ಕಲೆಗಳು ಬರ್ತಕ್ಕಂಥದ್ದು, ಕಜ್ಜಿ ಬರ್ತಕ್ಕಂಥದ್ದು, ಆಣು ಬರ್ತಕ್ಕಂಥದ್ದು ಮತ್ತು ಹಸ್ತದಲ್ಲಿ ಅಂಗೈಯಲ್ಲಾಗಿರ್ಬೋದು, ಮುಂಗೈಯಲ್ಲಾಗಿರ್ಬೋದು ಅಥವಾ ಕಾಲುಗಳಲ್ಲಿ ಅಂಗಾಲಲ್ಲಾಗಿರ್ಬೋದು, ಮುಂಗಾಲಲ್ಲಿ ಮೇಲ್ಭಾಗದ ಕಾಲಲ್ಲಾಗಿರ್ಬೋದು, ಯಾವುದೇ ರೀತಿಯಾದಂತಹ ರಕ್ತ ವಿಕಾರತೆಯ ಕಾರಣದಿಂದ ಕಲೆಗಳಾಗ್ತಕ್ಕಂಥದ್ದು, ಬಣ್ಣ ಬದಲಾಗ್ತಕ್ಕಂಥದ್ದು, ಗುಳ್ಳೆಗಳಾಗ್ತಕ್ಕಂಥದ್ದು, ಹಾಗೆ ಚರ್ಮದಲ್ಲಿ ಯಾವುದೇ ರೀತಿಯಾದಂಥ ವ್ಯತ್ಯಾಸವಾಗ್ತಕ್ಕಂಥದ್ದು, ಇಂಥ ಲಕ್ಷಣಗಳು ಕಂಡು ಬಂದಂತಹ ಪಕ್ಷದಲ್ಲಿ ಏನನ್ನ ಸೂಚಿಸುತ್ತೆ? ಇದನ್ನು ಕೇವಲ ಚರ್ಮ ರೋಗಗಳು ಅಥವಾ ಆರೋಗ್ಯ ಸಮಸ್ಯೆಗಳು, ಇದು ಹೌದು, ಇದಕ್ಕೆ ಆ ಹೆಸರನ್ನೇ ಕರೆಯಲಾಗತ್ತೆ, ಚರ್ಮ ರೋಗಗಳು ಅಥವಾ ಆರೋಗ್ಯ ಸಮಸ್ಯೆಗಳು ಅಂತ ಕರೆಯಲಾಗತ್ತೆ. ಆದರೂ ಕೂಡ ಅದಕ್ಕೆ ಇರ್ತಕ್ಕಂಥ ಹಿನ್ನೆಲೆ, ಗೌಪ್ಯ ಹಿನ್ನೆಲೆ ಆದ್ರೂ ಏನು? ಈ ರೀತಿಯಾದಂತಹ ಲಕ್ಷಣಗಳು ಕಂಡು ಬಂದ್ವು ಅಂದ್ರೆ ಅದು ಒಳಗಡೆ ಯಾವುದು ಏನು ಸಮಸ್ಯೆ ಇರುವ ಕಾರಣದಿಂದ ಆ ರೀತಿಯಾಗಿ ಮೇಲ್ಮುಖವಾಗಿ ಸಮಸ್ಯೆಗಳು ಕಂಡು ಬರ್ತಾವೆ. ಇದಕ್ಕಿರ್ತಕ್ಕಂಥ ಮೂಲ ಸಮಸ್ಯೆಗಳೇನು? ಈ ಬಗ್ಗೆ ಈ ವಿಡಿಯೋದಲ್ಲಿ ವಿಷಯವನ್ನು ತಿಳಿಯೋಣ. ಈಗ ಅಂಗೈನಲ್ಲಾಗಿರ್ಬೋದು, ಅಂಗಾಲಲ್ಲಾಗಿರ್ಬೋದು ಅಥವಾ ಕಾಲಿನ ಮೇಲ್ಭಾಗಗಳಲ್ಲಿ ಆಗಿರ್ಬಹುದು, ಗುಳ್ಳೆಗಳು ಬರ್ತಾ ಇದ್ದಂತಹ ಪಕ್ಷದಲ್ಲಿ ಆ ರೀತಿಯಾಗಿ ನೀರಿನ ಗುಳ್ಳೆಯ ರೀತಿಯಲ್ಲಿ ಬರ್ತಾ ಇದ್ರೆ ಅಥವಾ ಕೆಂಪಗೆ ಬರ್ತಾ ಇದ್ರೆ, ಗಟ್ಟಿಯಾಗಿ ಬರ್ತಾ ಇದ್ರೆ ಪ್ರತಿಯೊಂದಕ್ಕೂ ಕೂಡ ಆರೋಗ್ಯ ಸಮಸ್ಯೆಯ ಕಾರಣ ಇರುತ್ತೆ. ಆದರೆ ಇದರಲ್ಲಿ ಎರಡ್ ಮೂರು ಅಂಶ ಗಮನಿಸ್ಬೇಕು. ಕೆಟ್ಟ ಕೆಟ್ಟ ನೀರಿನಲ್ಲಿ ಅಥವಾ ಗೊಚ್ಚೆ ಇತ್ಯಾದಿಗಳಲ್ಲಿ ತುಣಿದಿದ್ರೆ ಅದಕ್ಕೆ ಬರ್ತಕ್ಕಂಥ ಬೇರೆ, ಆ ತರದ ಯಾವ ಕಾರ್ಯ ಮಾಡಿರೋದಿಲ್ಲ. ಆದ್ರೂ ಕೂಡ ನೀರಿನ ಗುಳ್ಳೆಗಳಲ್ಲಿ ಬರುತ್ತೆ. ಕಾಲಿಗೆ ಶೂ ಆಗ್ತಕ್ಕಂಥದ್ದಾಗಿರ್ಬೋದು, ಸಾಕ್ಸ್ ಆಗ್ತಕ್ಕಂಥದ್ದಾಗಿರ್ಬೋದು, ಹೆಣ್ಮಕ್ಳು ಸ್ಲಿಪ್ಪರ್ ಆಗ್ತಕ್ಕಂಥದ್ದಾಗಿರ್ಬೋದು, ಆ ಕಾಲನ್ನ ನೀಟಾಗಿ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಎಲ್ಲಾ ಕಾರ್ಯವನ್ನು ಮಾಡಿರ್ತಾರೆ. ಆದ್ರೂ ಕೂಡ ಗುಳ್ಳೆಗಳು ಬರ್ತಕ್ಕಂಥದ್ದು, ಕೆಂಪು ಕಲೆಗಳಾಗ್ತಕ್ಕಂಥದ್ದು, ಕಪ್ಪು ಆಗ್ತಕ್ಕಂಥದ್ದು, ಈ ಮೇಲ್ಮುಖವಾಗಿ ವಾತಾವರಣದ ಯಾವುದೇ ವಿಕಾರತೆಗಳು ಆ ಒಂದು ಕಾಲಿಗೆ ಬಾಧೆಯನ್ನು ಕೊಟ್ಟಿರೋದಿಲ್ಲ, ಆದ್ರೆ ಅದನ್ನ ಪ್ರೊಟೆಕ್ಟ್ ಮಾಡ್ಲಾಗಿರುತ್ತೆ. ಅಂತಹ ಸಂದರ್ಭದಲ್ಲೂ ಕೂಡ ನೀರಿನ ಗುಳ್ಳೆಯ ರೀತಿಯಾಗಿ ಇತ್ಯಾದಿ ಕಲೆ, ಕಪ್ಪು ಇಂಥದ್ದೇನು ಬೇರೆಗಳು ಬರುತ್ತೆ, ಆ ಒಂದು ಜಾಗದಲ್ಲಿ ಮುಳ್ಳಿನ ರೀತಿಯಾಗಿ ಪ್ರಕಟವಾಗ್ತಕ್ಕಂಥದ್ದು, ಜೊತೆಗೆ ಬಾಧೆಯಿಂದ ಕೂಡ್ತಕ್ಕಂಥದ್ದು, ಈ ರೀತಿಯಾಗಿ ಇದ್ರೆ ಅಲ್ಲಿ ನಂತರದಲ್ಲಿ ಏನಾಗುತ್ತೆ, ಕೀವುಗಟ್ಟೋದು, ರಕ್ತ ಬರೋದು ಇತ್ಯಾದಿ ಸಮಸ್ಯೆಗಳೇನು ಕಂಡು ಬರ್ತಾವೆ. ಈ ರೀತಿ ಇದ್ದಂಥ ಪಕ್ಷದಲ್ಲಿ ತಿಳಿಯಿರಿ, ನೀವು ಪ್ರೊಟೆಕ್ಟ್ ಮಾಡಿದ್ದೀರಾ, ನಿಮ್ಮ ಕಾಲಿಗೆ ಯಾವುದೇ ರೀತಿಯಾದಂಥ ಸಮಸ್ಯೆಗಳಾಗಿಲ್ಲ, ಆದರೂ ಸಹ ಅಂತಹ ಗುರುತುಗಳು, ಚಿಹ್ನೆಗಳು ಕಂಡು ಬಂದಂತಹ ಪಕ್ಷದಲ್ಲಿ ದೇಹದೊಳಗೆ ಅಥವಾ ದೇಹದ ಹೊರಭಾಗದಲ್ಲಿ ಯಾವುದು ನೆಗೆಟಿವಿಟಿಯ ಪ್ರವೇಶ ಆಗಿದೆ ಅಂತ ಅರ್ಥ. ಇದರ ಅರ್ಥ ಏನು? ಕೆಟ್ಟ ವಾಯುತತ್ವ. ಆತ್ಮಗಳು ಮೂರು ರೂಪದಲ್ಲಿ ಇರ್ತಾವೆ: ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ. ಆಕಾಶ ತತ್ವದಲ್ಲಿ ಬುದ್ಧಿ, ಅಗ್ನಿತತ್ವದಲ್ಲಿ ಜೀವಂತ ಇರೋ ಶಕ್ತಿ, ವಾಯುತತ್ವದಲ್ಲಿ ಅವುಗಳ ವಿಕಾರತೆ. ಯಾವಾಗ ವಿಕಾರತೆ ಎಂಬತಕ್ಕಂಥದ್ದು ನಿಮ್ಮ ಕಾಲುಗಳಾಗಿರ್ಬೋದು, ಕೈಗಳನ್ನಾಗಿರ್ಬೋದು, ನೀವು ಪ್ರೊಟೆಕ್ಟ್ ಮಾಡಿದ್ದೀರಾ, ಆದ್ರೂ ಕೂಡ ಆ ರೀತಿಯಾದಂಥ ಸೂಚನೆಗಳು, ಚಿಹ್ನೆಗಳು ಕಂಡು ಬರ್ತಾವೆ. ಹಾಗೆ ಮೈಯಲ್ಲಿ ತನ್ನು ಬರ್ತಕ್ಕಂಥದ್ದು, ಮುಖ ಆಗಿರ್ಬೋದು, ಬೆನ್ನಾಗಿರ್ಬೋದು, ಕೈ ಆಗಿರ್ಬೋದು, ಕಾಲಾಗಿರ್ಬೋದು, ಈ ತನ್ನು ಬರ್ತಕ್ಕಂಥದ್ದು ಇದೆಲ್ಲವೂ ಕೂಡ ನೆಗೆಟಿವಿಟಿ ಅಟ್ಯಾಕ್ ಆಗಿರುತ್ತೆ. ಹಾಗೆ ಕಾಲಲ್ಲೂ ಕೂಡ ಸಾಕ್ಸೆ ಹಾಕಿರ್ತಾರೆ. ಆ ಆ ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಸಾಕ್ಸ್ ಹಾಕಿರ್ತಾರೆ. ಆ ಕಾರಣದಿಂದ ಯಾವ ಹಾನಿ ಆಗಬಾರದು, ಆದ್ರೂ ಕೂಡ ಆಗುತ್ತೆ. ಅಂದ್ರೆ ದೇಹದೊಳಗೆ ನೆಗೆಟಿವಿಟಿ, ಆ ರೀತಿಯಾದಂಥ ಕೆಟ್ಟ ವಾಯುತತ್ವ, ರೋಗದಿಂದ ಯುಕ್ತವಾಗಿರ್ತಕ್ಕಂಥ ನೆಗೆಟಿವಿಟಿ ದೇಹದಲ್ಲಿ ಪ್ರವೇಶವಾಗಿದೆ ಅಂತ ಅರ್ಥ. ಆ ಕಾರಣದಿಂದ ಯಾವಾಗ ಅವು ನಿಯಂತ್ರಣಕ್ಕೆ ತಗೋತಾವೆ, ನಂತರದಲ್ಲಿ ಅವುಗಳ ಕೆಟ್ಟ ವಾಯುತತ್ವವನ್ನೇ ಈ ಆ ಸೆಲ್ಸ್ಗಳೇನು ಸತ್ತು ಹೋಗ್ತವೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಇರ್ತಕ್ಕಂಥ ಸೆಲ್ ಏನಿದೆ ಅದು ಸತ್ತೋಗುತ್ತೆ, ಹೊಸ ಸೆಲ್ಗಳು ಉತ್ಪತ್ತಿ ಆಗ್ತವೆ. ಆ ಕಾರಣದಿಂದಾನೇ ಮನುಷ್ಯ ಬೆಳವಣಿಗೆ ಆಗ್ತಕ್ಕಂಥದ್ದು. ಯಾವಾಗ ಪೂರ್ಣ ದೇಹದ ಮೇಲೆ ನಿಯಂತ್ರಣವನ್ನ ತಗೊಂಡು ಅವುಗಳ ಸೆಲ್ ಸತ್ತೋಗ್ತಾ ಇರ್ತವೆ, ಅವುಗಳು ಮನುಷ್ಯ ಉಸಿರಾಡುವುದನ್ನೇ ಸ್ವೀಕರಿಸಿ ಸ್ವೀಕರಿಸಿ ಕೆಟ್ಟ ವಾಯುತತ್ವವನ್ನ ಹೆಚ್ಚು ಮಾಡ್ಕೋತವೆ. ಅಂತ ಸಂದರ್ಭದಲ್ಲಿ ಆ ಚರ್ಮ ಎಲ್ಲ ಆ ಹಾನಿಗೆ ಒಳಪಡಿಸ್ತಕ್ಕಂಥದ್ದಾಗತ್ತೆ. ಆ ಚರ್ಮದ ಲಕ್ಷಣಗಳು ವಿಕಾರ ಆಗ್ತಾವೆ. ಅಲ್ಲೇ ಗುಳ್ಳೆಗಳು ಬರ್ತಕ್ಕಂಥದ್ದು, ತುರಿಕೆಗಳು ಬರ್ತಕ್ಕಂಥದ್ದು, ಕಲೆಗಳು ಬರ್ತಕ್ಕಂಥದ್ದು ಪ್ರಾರಂಭ ಆಗ್ತವೆ. ಇದು ಕಾಲಿಗೆ ಸಂಬಂಧಪಟ್ಟಂತೆ, ಕೈಗೆ ಸಂಬಂಧಪಟ್ಟಂತೆ. ಕೈಗಳಲ್ಲೂ ಕೂಡ ಅಷ್ಟೇ ಈ ತನ್ನುಗಳು ಬರ್ತ, ಇದು ಮೇಲ್ಗಡೆ ಚರ್ಮ ಎಲ್ಲವನ್ನು ತಿಂತಾವೆ. ಯಾಕೆಂದ್ರೆ ಕೆಟ್ಟ ವಾಯುತತ್ವ ಅದು ತಿಂತಕ್ಕಂಥದ್ದು. ದುಷ್ಟ ಬುದ್ಧಿ, ದುಷ್ಟ ಕಾರ್ಯಗಳನ್ನ ಮಾಡೋದಕ್ಕೆ ಪ್ರವೃತ್ತರಾಗಿರ್ತಾರೆ ಅಂತ ಮನುಷ್ಯರು. ಅಂತ ಸಂದರ್ಭದಲ್ಲಿ ಆತ್ಮದ ಹಾವಳಿ ಇದ್ರೆ ಬುದ್ಧಿ ವಿಕಾರತೆಯನ್ನ ಮಾಡ್ತಾವೆ, ಕೆಟ್ಟ ಕೆಟ್ಟ ಕೆಲಸಗಳನ್ನು ಕೂಡ ಮಾಡಿಸ್ತಾರೆ. ಆದ್ರೆ ಮನುಷ್ಯನಿಗೆ ತಿಳಿತಕ್ಕಂಥ ವಿಭಾಗಕ್ಕೆ ಎಷ್ಟು ಎಚ್ಚರ ಇದ್ದಾರೆ ಇಲ್ಲ, ಅದು ಮುಖ್ಯ ಆಗುತ್ತೆ. ನಂತರದಲ್ಲಿ ಹಸ್ತದಲ್ಲಿ ನೀವು ಗಮನಿಸಿದ್ರೆ ಅವು ಅಶುದ್ಧ ಶಕ್ತಿ ಇರುವ ಕಾರಣ ಹಸ್ತ ಮೊದಲನ ರೀತಿಯಾಗಿ ಗುಲಾಬಿ ಬಣ್ಣದಲ್ಲಿರೋದಿಲ್ಲ, ಕಂದು ಬಣ್ಣಕ್ಕೆ ತಿರುಗ್ತಕ್ಕಂಥದ್ದು. ಅಂದ್ರೆ ಕೈ ಆ ರಕ್ತಪುಷ್ಟಿ ಇರೋದಿಲ್ಲ, ಕೈ ಕಂದು ಬಣ್ಣಕ್ಕೆ ತಿರುಗ್ತಕ್ಕಂಥದ್ದು, ಕಪ್ಪಗೆ ತಿರುಗ್ತಕ್ಕಂಥದ್ದು, ಹಳದಿ ಆಗ್ತಕ್ಕಂಥದ್ದು, ಅಥವಾ ಒಣಗ್ತಕ್ಕಂಥದ್ದು, ಶುಷ್ಕವಾಗ್ತಕ್ಕಂಥದ್ದು, ಮತ್ತೆ ಕಲೆಗಳಿಂದ ಕೂಡ್ತಕ್ಕಂಥದ್ದು, ಅಲ್ಲಲ್ಲೇ ಅಲ್ಲಲ್ಲೇ ಕಲೆಯ ರೀತಿಯಲ್ಲಿ ಕೂಡ್ತಕ್ಕಂಥದ್ದು, ಕಪ್ಪು ಕಪ್ಪು ಕಲೆ, ಕೆಂಪು ಕೆಂಪಾಗಿ ಆಗ್ತಕ್ಕಂಥದ್ದು, ಆಮೇಲೆ ಕಪ್ಪಾಗ್ತಕ್ಕಂಥದ್ದು, ಬಿಳುಪು ಆಗ್ತಕ್ಕಂಥದ್ದು, ಗುಳ್ಳೆಗಳು ಬರ್ತಕ್ಕಂಥದ್ದು ಕೈಗಳಲ್ಲಿ, ಅಥವಾ ಆ ಒಂದು ಕೈಯಲ್ಲಿ ಯಾವುದೋ ರೀತಿಯಾದಂಥ ವಿಕಾರವಾದಂಥ ಚಿಹ್ನೆಗಳು ಉತ್ಪನ್ನ ಆಗ್ತವೆ. ಈ ರೀತಿಯಾಗಿದ್ದಾಗ ಏನಾಗುತ್ತೆ, ಮನುಷ್ಯನ ಅದೃಷ್ಟ ನತದೃಷ್ಟವಾಗಿ ತಿರುಗಬೇಕಾದಂತಹ ಎಲ್ಲ ಗೆರೆಗಳು ಬಂತ ಹೋಗ್ತವೆ. ಒಂದು ಆರು ತಿಂಗಳು ಒಂದು ವರ್ಷ ಅನ್ನೋದ್ರೊಳಗಡೆ ಅಷ್ಟೇ. ಹಸ್ತರೇಖೆ ಮುಖ್ಯವಾದಂಥ ಗೆರೆಗಳನ್ನ ಬಿಟ್ರೆ ಅನ್ಯ ಯಾವ ಗೆರೆಗಳು ಉತ್ಪತ್ತಿ ಆಗ್ತಾವೆ ಅವೆಲ್ಲ ನಕಾರಾತ್ಮಕವಾಗಿ ಉತ್ಪನ್ನವಾಗ್ತವೆ. ಆ ಕಾರಣದಿಂದ ಏನಾಗುತ್ತೆ, ಮನುಷ್ಯನ ಕೈಗಳಾಗಿರ್ಬೋದು, ಮುಖ ಆಗಿರ್ಬೋದು, ಈ ಗುಣಲಕ್ಷಣಗಳನ್ನ ನಾವು ನೋಡೋದಾದ್ರೆ ಕಣ್ಣಿನ ಸುತ್ತ ಇಲ್ಲಿವರೆಗೂ ಕೂಡ ಈ ಕಪ್ಪುಗಾಗಿರುತ್ತೆ. ಈ ಇಲ್ಲಿಗೆ ಇಷ್ಟು ಪಟ್ಟಿ ಇಟ್ಟಂತೆ ಆಗಿರುತ್ತೆ ಒಬ್ಬ ಮನುಷ್ಯನಿಗೆ. ಅದೆಲ್ಲ ಕೂಡ ನೆಗೆಟಿವಿಟಿ ಆತ್ಮದ ಹಾವಳಿ ಬಾಧೆ ಇರುವ ಕಾರಣ ಅಷ್ಟರ ಮಟ್ಟಿಗೆ ಸೇರ್ಕೊಂಡು ಆ ಒಂದು ಕಣ್ಣಿನ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಸಾಧಿಸಿ ನೋಡ್ತಕ್ಕಂಥದ್ದು ಅವುಗಳೇ, ಕಾರ್ಯ ಮಾಡ್ತಕ್ಕಂಥದ್ದು ಅವುಗಳೇ. ಅದರಿಂದ ಏನಾಗುತ್ತೆ, ಚರ್ಮದ ಮೇಲೆ ಆ ರೀತಿಯಾಗಿ ವಿಕಾರತೆ ಉಂಟಾಗುತ್ತೆ. ಈಗ ನಿದ್ದೆ ಮಾಡದಿದ್ರೆ ಮನುಷ್ಯ, ಅದಕ್ಕೂ ಕಾರಣ ಏನು, ಕೆಲಸ ಮಾಡ್ತಕ್ಕಂಥ ಹೆವಿ ವರ್ಕ್ ಮಾಡ್ತಕ್ಕಂಥವ್ರು ನಿದ್ದೆ ಕಡಿಮೆ ಮಾಡ್ತಾರೆ, ಆ ಸಮಯದಲ್ಲೂ ಹಾಗಾಗುತ್ತೆ. ಏಕೆಂದ್ರೆ ಸರಿಯಾದ ರೀತಿಯಾದಂಥ ವಿಶ್ರಾಂತಿ ವಿರಾ ವಿರಾಮ ಎಂಬತಕ್ಕಂಥದ್ದು ಸಿಕ್ಕಿರೋದಿಲ್ಲ. ಆದ್ರೆ ಬೇರೆಯವ್ರಿಗೆ ವಿಶ್ರಾಂತಿ ಮಾಡ್ಲಿಕ್ಕೂ ಸಮಯ ಇರುತ್ತೆ, ನಿದ್ದೆ ಬರೋದಿಲ್ಲ. ಆ ಕಣ್ಣಿನ ಸುತ್ತ ಉರಿ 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 ನೀರು ಬಂದಂಗಾಗೋದು, ಕೆಂಪಾಗೋದು, ಇದೆಲ್ಲ ಕೂಡ ನೆಗೆಟಿವಿಟಿ ಕಾರಣದಿಂದ ಏನಾಗುತ್ತೆ, ಈ ಮುಖದಲ್ಲಾಗಿರ್ಬೋದು ಕೈಯಲ್ಲಾಗಿರ್ಬೋದು ರಕ್ತದ ಶುಷ್ಕತೆ ಕಂಡು ಬರ್ತಾ ಇರುತ್ತೆ, ಆ ರಕ್ತ ಒಣಗ್ತಕ್ಕಂಥದ್ದು ಕಂಡು ಬರುತ್ತೆ, ಕೀಟಾಣುಗಳ ಹಾವಳಿ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಹಾಗೆ ಕಣ್ಣಿನಲ್ಲಾಗಿರ್ಬೋದು, ಕೆನ್ನೆಗಳಲ್ಲಾಗಿರ್ಬೋದು, ಮುಖದಲ್ಲಾಗಿರ್ಬೋದು ಕರಿ ಮಸಿ ಆದಂತೆ ಆಗ್ತಾ ಹೋಗುತ್ತೆ. ಈಗ ಎಷ್ಟೋ ಜನ ಹೇಳ್ತಾ ಇದೆ ಎಂಥದ್ದು ಬಂದ್ ಬಿಸಿಲಲ್ಲಿ ಆ ಸನ್ ಲೈಟ್ ಎಫೆಕ್ಟ್ ಇಂದ ಆ ರೀತಿಯಾಗಿ ಆಗುತ್ತೆ ಅಂತ ಅಂತಾರೆ. ಅವರು ಸನ್ಲೈಟ್ಗೆನೆ ಹೋಗೋದಿಲ್ಲ ಜಾಸ್ತಿ. ಆದ್ರೂ ಕೂಡ ಈಗೆಲ್ಲ ಹಾಕೋ ನೆಗೆಟಿವಿಟಿ ಕಾಸ್ಮೆಟಿಕ್ ಇಂದಾನು ಕೂಡ ಸ್ಕಿನ್ ಎಲ್ಲ ಕಪ್ಪಾಗಿ ಇದಾಗುತ್ತೆ, ಅದು ಒಪ್ಕೊಳ್ಳೋಣ. ಆ ಒಂದು ವಿಷಯ ಅಲ್ಲ, ಅವರೇ ಹಾಕೊಂಡ್ ಮಾಡ್ಕೊಳ್ಳೋದಕ್ಕೂ ಅದು ನೆಗೆಟಿವಿಟಿ ಕಾರಣದಿಂದ ಮುಖದ ಮೇಲೆ ಅಥವಾ ಶರೀರದ ಮೇಲೆ ಕಲೆಗಳು ಬರೋದಕ್ಕೆ ವಿಶೇಷವಾಗಿ ಅದಕ್ಕೇನು ಹೇಳ್ತಾರೆ, ಬಂಗು ಅಂತ ಕರೀಲಾಗತ್ತೆ. ಯಾವೊಬ್ಬ ಮನುಷ್ಯನಿಗೆ ಈ ಗಂಡ್ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು ವಯಸ್ಸಾದ್ಮೇಲೆ ಹಿಂಗೆ ಏನ್ ಚಿಕ್ಕ ವಯಸ್ಸಿನಲ್ಲಿ ಇದ್ದಂಗೆ ಇರ್ತಾರೆ, ಎಷ್ಟು ಜನ ಇಲ್ಲ, ಕೋಟ್ಯಾಂತರ ಜನ ಇದ್ದಾರೆ. ಅವ್ರ ಸ್ಕಿನ್ ಅಲ್ಲಿ ಯಾವುದೇ ರೀತಿಯಾದಂತ ಬಂಗು ಬರೋದಿಲ್ಲ. ಇದು ಬಂತು ಅಂದ್ರೆ ಒಳಗಡೆ ನೆಗೆಟಿವಿಟಿ ಇದೆ, ಆ ನೆಗೆಟಿವಿಟಿಯ ಸೆಲ್ಗಳೆಲ್ಲ ಹೊರಭಾಗಕ್ಕೆ ಬಂದು ಒಣಗ್ತಾ ಇದ್ದಾವೆ ಅಂತ ಅರ್ಥ. ಇನ್ನೊಂದು, ಈಗಿನ ಕಾಸ್ಮೆಟಿಕ್ಸ್ ಕೂಡ ಎಲ್ಲ ಹಾಕ್ತಾರೆ ಆ ದೇಹದ ಸೌಂದರ್ಯ ಹೆಚ್ಚಿಸ್ಲಿಕ್ಕೆ ಅಂತ, ಅದೆಲ್ಲ ಕೂಡ ಎಷ್ಟೆಷ್ಟು ಬೇಡದ ವಿಧಾನದಲ್ಲಿ ಎಕ್ಸ್ಟ್ರಾಕ್ಟ್ ಮಾಡ್ಕೊಳ್ಳಾಗುತ್ತೆ, ಆ ಕಾರಣದಿಂದ ಆಗುತ್ತೆ. ಅದು ಬೇರೆ. ಆ ರೀತಿಯಾಗಿದ್ದಂತಹ ಪಕ್ಷದಲ್ಲಿ ಅದು ಆತ್ಮದ ಹಾವಳಿ ಅಂತ ಆಗೋದಿಲ್ಲ, ಬದಲಿಗೆ ಅವರೇ ಸ್ವಯಂಕೃತ ಅಪರಾಧಗಳಂತ ಆಗುತ್ತೆ, ಅದಕ್ಕೋಸ್ಕರ ಹಾಗಾಗಿರುತ್ತೆ. ಆದ್ರೆ ಇದನ್ನ ನೆಗೆಟಿವಿಟಿ ಅಂತ ಅನ್ಲಿಕ್ಕೆ ಬರೋದಿಲ್ಲ, ಅವ್ರು ಮಾಡ್ಕೊಂಡಿರ್ತಕ್ಕಂಥ ಕೃತ್ಯ ಅಂತ ಬರುತ್ತೆ. ಆದರೆ ಯಾವ ದೇಹದಲ್ಲಿ ನೆಗೆಟಿವಿಟಿ ಆತ್ಮಗಳ ಬಾಧೆ ಇರುತ್ತೆ, ಆ ನೆಗೆಟಿವಿಟಿ ಆತ್ಮಗಳಿದ್ದಂತಹ ಪಕ್ಷದಲ್ಲಿ ಆ ಮನುಷ್ಯನಲ್ಲಿ ಕೂದಲು ಕೂಡ ಶುಷ್ಕವಾಗಿ, ಕೂದಲುಗಳು ಕೂಡ ಶುಷ್ಕವಾಗಿ ಹೋಗ್ತವೆ. ತಿಂತಕ್ಕಂಥ ಆಹಾರದ ಮೇಲೆ ಇರುತ್ತೆ. ಆ ಯಾವುದು ಈಗ ಮಾಂಸಾಹಾರ ಸೇವನೆ ಏನ್ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ರಕ್ತಗಳನ್ನು ಕೂಡ ಅದ್ರಲ್ಲಿ ಹೋಗ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಅದ್ರ ಪ್ರೊಟೆಕ್ಷನ್ ಅಥವಾ ಒಂದ್ ಸ್ವಲ್ಪ ಇಮ್ಯುನಿಟಿ ಎಂಬತಕ್ಕಂಥದ್ದಿರುತ್ತೆ. ಆದ್ರೂ ಕೂಡ ನೆಗೆಟಿವಿಟಿ ಪೂರ್ಣ ದೇಹಾದ್ಯಂತ ಹಾವಳಿ ಆಗ್ಲಿಕ್ಕೆ ಸಾಧ್ಯತೆ ಇರುತ್ತೆ. ಜೊತೆಗೆ ಲಕ್ಷಣಗಳೇನ್ ಬರ್ತಾವಂದ್ರೆ ಅಲ್ಲಲ್ಲಲ್ಲಲ್ಲೇ ಈ ಆಣುವಿನ ರೀತಿಯಾಗಿ ಕೂಡ ಉತ್ಪನ್ನ ಆಗ್ತವೆ.
ದೇಹದಲ್ಲಿ ಇರ್ತಕ್ಕಂಥ ನೆಗೆಟಿವಿಟಿ ಆತ್ಮಗಳಿದ್ರೆ ಈಗ ಎಷ್ಟೋ ಜನ ಹೆಣ್ಮಕ್ಳಲ್ಲಿ ನೋಡಿ ಕಣ್ಣಿನ ಸುತ್ತಾನು ಕೂಡ ಆ ಸಣ್ಣ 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 ಆ ಈಗ ನರುಳಿ ಅಂತ ಏನ್ ಹೇ ಕರೀತಾರ ಅದಕ್ಕೆ ಆ ತರ ಬರುತ್ತೆ. ಕುತ್ತಿಗೆನಲ್ಲಿ ಸುತ್ತ ಸುತ್ತ ಆ ರೀತಿ ಬರುತ್ತೆ. ಗಂಡ್ಮಕ್ಳಿಗೂ ಕೂಡ ಇದಕ್ಕಿದ್ದಾಗೆ ಹಣೆನಲ್ಲಿ ಬರೋದು, ಕೆನೆನಲ್ಲಿ ಬರೋದು, ಕುತ್ತಿಗೆನಲ್ಲಿ ಬರೋದು, ಆ ಈ ತರ ಕಿವಿ ಹಿಂದ್ಗಡೆ ಬರೋದು, ಇಂಥದ್ದೆಲ್ಲ ಕೂಡ ಆ ರೀತಿಯಾಗಿ ಆಗ್ತಾ ಇರುತ್ತೆ. ಈ ತರ ನಿಮ್ಗೆ ವಯಸ್ಸು ಆದ ನಂತರದಲ್ಲಿ ಈ ರೀತಿಯಾದಂಥ ಲಕ್ಷಣಗಳು ನಿಮ್ಗೆ ಕಂಡು ಬರುತ್ತೆ ಅಂದ್ರೆ ವಯಸ್ಸಾದ್ರೆ ಅದೆಲ್ಲ ಬರ್ಬೇಕಂತಿಲ್ಲ. ನೀವು ಬೇಕಾದ್ರೆ ತೊಂಬತ್ತು, ತೊಂಬತ್ತೈದು, ನೂರು ವರ್ಷ ಇರ್ತಕ್ಕಂಥವ್ರನ್ನ ಬೇಕಾದ್ರೆ ನೋಡಿ, ಅವರಲ್ಲಿ ಆ ಲಕ್ಷಣಗಳಿಲ್ಲ. ಅಂದ್ರೆ ದೇಹ ಆರೋಗ್ಯಪೂರ್ಣವಾಗಿ ಇರ್ಲಿಕ್ಕೆ ಅಂತ ಜನರೆಲ್ಲ ಸಾಕ್ಷಿ. ಈ ಮಧ್ಯಂತರದಲ್ಲಿ ಇಂಥ ಘಟನಾವಳಿಗಳಾಗ್ತಾವೆ ಅಂದ್ರೆ ಆತ್ಮದ ಹಾವಳಿಯ ಕಾರಣದಿಂದ ಈ ರೀತಿಯಾಗಿ ಆಗ್ತಾ ಇರುತ್ತೆ. ಇದನ್ನ ಆರೋಗ್ಯ ಸಮಸ್ಯೆ ಅಂತ ಹೆಸರಿಗೆ ಕರೆದ್ರು ಅದಕ್ಕಿರ್ತಕ್ಕಂಥ ಮೂಲ ಈ ಒಂದು ಕಾರಣಗಳಾಗಿರುತ್ತೆ. ನೆಗೆಟಿವಿಟಿ ವಾತಾವರಣ, ಈಗ ದೂಷಿತ ಆ ಹೊಗೆಯಲ್ಲೇ ಕೆಲಸ ಮಾಡ್ತಕ್ಕಂಥವ್ರು ಇರ್ತಾರೆ, ದೂಷಿತವಾದಂತಹ ಆ ಒಂದು ಬೆಂಕಿ ಇದು ಬರ್ತಕ್ಕಂಥದ್ದು, ಅದು ಶಾಖ ಇತ್ಯಾದಿ ಕೂಡ ಇರುತ್ತೆ. ಆದ್ರೆ ಅದರಲ್ಲಿ ಸ್ಮೆಲ್ ಇರುತ್ತೆ, ಹೊಗೆ ಬೇರೆ. ಆದ್ರೆ ಯಾವುದೇ ಒಂದು ಫ್ಯಾಕ್ಟ್ರಿ ಇತ್ಯಾದಿಗಳಿದ್ದಂಥ ಪಕ್ಷದಲ್ಲಿ ಕೆಟ್ಟ ಅನಿಲ ಸ್ಮೆಲ್ ಬರ್ತಾ ಇರುತ್ತೆ. ಈ ಕಾರಣದಿಂದನೂ ರೋಗ ರುಜಿನಿ ಬಂದ್ರೆ ಇದಕ್ಕೂ ಆತ್ಮದ ಹಾವಳಿ ಅಂತ ಅನ್ಬಾರ್ದು. ಬದಲಿಗೆ ನೀವು ಇಂಥ ವಿಷಯಗಳಿಂದ ಮುಕ್ತರಾಗಿದ್ದರೆ, ಯಾವ್ದು ಹೇಳ್ದೆ, ವಾಯುತತ್ವದಲ್ಲಿ ಅನಿಲ ರೀತಿಯಾದಂತಹ ಯಾವುದೇ ಕಾರ್ಬನ್ ಡೈಆಕ್ಸೈಡ್ ಇತರೆ ಏನು ದೇಹಕ್ಕೆ ಹಾನಿಯಾಗುತ್ತೆ. ಈಗ ನೀವು ಅನಿಲ ದುರಂತ ಪಶ್ಚಿಮ ಬಂಗಾಳದ ಅಥವಾ ಯಾವುದೋ ಒಂದು ರಾಜ್ಯದಲ್ಲಿ ಅನಿಲ ದುರಂತ ಆಗಿದೆ ಕೇಳಿದ್ರೆ, ಉದಾಹರಣೆಗೆ ತೋಳಿ, ಈಗ ಗ್ಯಾಸ್ ಇರುತ್ತೆ ಮನೆಯಲ್ಲಿ ಬಳಸ್ತಕ್ಕಂಥದ್ದು, ಅದೇನಿದೆ ಅನಿಲ ಅದ್ ಬಂದಂತ ಪಕ್ಷದಲ್ಲಿ ಹೆಚ್ಚು ಅದರ ಸ್ಮೆಲ್ಲು ಆ ತಗೋತಾ ಇದ್ರೆ ತಗೋತಾ ಇದ್ರೆ ದೇಹದಲ್ಲಿ ರೋಗ ರುಜಿನಿಗಳು ಬರ್ತಕ್ಕಂಥದ್ದು, ಉಸಿರಾಡ್ಲಿಕ್ಕೆ ಸಮಸ್ಯೆ ಇತ್ಯಾದಿ ಬರುತ್ತೆ. ಹಾಗೆ ಯಾವುದೇ ಒಂದು ಫ್ಯಾಕ್ಟ್ರಿಗಳಲ್ಲಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅಲ್ಲೇನ್ ಕಾರ್ಯನೇ ಮಾಡ್ಬೇಕಂತಿಲ್ಲ. ಪಕ್ಕದಲ್ಲಿ ಇರ್ತಕ್ಕಂಥವ್ರಿಗೆ ಯಾರು ಬೀಡಿ ಸೇರ್ತಾರೆ ಅವನಿಗೂ ಹೊಗೆ ಬರುತ್ತೆ, ಪಕ್ಕದವನಿದ್ದವನಿಗೂ ಹೊಗೆ ಬರುತ್ತೆ. ಫ್ಯಾಕ್ಟ್ರಿನಲ್ಲಿ ಅಲ್ಲಿ ಫ್ಯಾಕ್ಟ್ರಿಯಲ್ಲೂ ಕೂಡ ಹೊಗೆ ಬರುತ್ತೆ, ಪಕ್ಕದಲ್ಲಿದ್ದವ್ರಿಗೂ ಹೊಗೆ ಬರುತ್ತೆ. ಈ ಆ ರೀತಿಯಾಗಿ ಸ್ಮೆಲ್ ತಗೋತಾ ಇದ್ರೆ ಅನಿಲದ ವಾಸನೆ ಮೂಲಕ, ಹೊಗೆಯ ಮೂಲಕ ಈ ತರ ತಗೋತಾ ಇದ್ರೆ ಚರ್ಮ ರೋಗ ಬಂದ್ರೆ ಇದು ಸ್ವಯಂಕೃತ ಅಪರಾಧಗಳು. ಅಂದ್ರೆ ನೀವಾಗೆ ಮಾಡ್ಕೊಂಡಿರೋದು, ಅಲ್ಲಿ ಇರ್ತೀರಾ ಆ ಕಾರಣಕ್ಕೆ ಆ ತರ ಆಗತ್ತೆ. ಆದ್ರೆ ಆತ್ಮದ ಹಾವಳಿ ಅಂತ ಬರೋದಿಲ್ಲ. ಈ ಎಲ್ಲ ಲಕ್ಷಣಗಳಿದ್ರೆ ನೋಡಿ, ಅಂತ ಸಮಸ್ಯೆಗಳಾದ್ರೆ ಆ ಆ ದೇಹಗಳಿಗೆ ಚಿಕಿತ್ಸೆ ಇರುತ್ತೆ ಆಸ್ಪತ್ರೆಯಲ್ಲಿ. ಆದ್ರೆ ಆತ್ಮಗಳ ಒಳಗಡೆಯಿಂದಾನೇ ಅಶುದ್ಧ ಸಂದು ಅಂದ್ರು ಬೆಳಗ್ಗೆ ಸಾಯಂಕಾಲ ಅಲ್ಲ, ಟ್ವೆಂಟಿ ಫೋರ್ ಸೆವೆನ್ ಯಾವಾಗ್ಲೂ ಕೂಡ ನಿರಂತರ ವಾಯುತತ್ವವನ್ನು ಸ್ವೀಕಾರ ಮಾಡ್ತಾ ಇರ್ತವೆ. ಅಂದ್ರೆ ಉಸಿರಾಟದಲ್ಲಿ ತಗೋತಾ ಇರ್ತವೆ. ಆಗೇನಾಗುತ್ತೆ, ಯಾವ ಸೆಲ್ಗಳು ರೋಗಾಣುದಿಂದ ಕೂಡಿರ್ತಾವೆ ಆ ಸೆಲ್ಗಳು ಹೆಚ್ಚಾಗ್ತಾ ಹೋಗ್ತಾವೆ, ದೇಹದಾದ್ಯಂತ ಆ ಒಂದು ರೋಗ ರುಜಿನಗಳಿಗೆ ಕಾರಣ ಆಗುತ್ತೆ. ಈ ರೀತಿಯಾದಂಥ ಚಿಹ್ನೆಗಳು ಬರ್ತಕ್ಕಂಥದ್ದು ಹಸ್ತದಲ್ಲಿ, ಆ ಕೈಗಳಲ್ಲಿ, ಮುಂಭಾಗದಲ್ಲಾಗಿರ್ಬೋದು, ಕಾಲಲ್ಲಾಗಿರ್ಬೋದು, ಮುಖದಲ್ಲಾಗಿರ್ಬೋದು. ಮ್ಯಾಕ್ಸಿಮಮ್ ನೀವು ನೋಡಿ ಮುಖ, ಕೈಗಳು, ಕಾಲ್ಗಳು ಇದರಲ್ಲಿ ಹೆಚ್ಚಿನದಾಗಿ ಲಕ್ಷಣಗಳು ಕಂಡು ಬರುತ್ತೆ. ಇನ್ನ ಬೇರೆ ಯಾವುದೇ ರೀತಿಯಾದಂಥ ನೆಗೆಟಿವಿಟಿಯ ಲಕ್ಷಣಗಳಿರ್ತವೆ, ಕೀಟಾಣುಗಳಿಂದ ಕೂಡಿರ್ತಕ್ಕಂಥದ್ದು. ಆ ಲಕ್ಷಣಕ್ಕೆ ಸಂಬಂಧಪಟ್ಟಂತೆ ದೇಹದ ಒಳಗಿನ ಅಂಗಾಂಗಗಳನ್ನು ಕೂಡ ನಷ್ಟಗೊಳಿಸ್ತಕ್ಕಂಥದ್ದಿರುತ್ತೆ. ಹೃದಯ ಸಮಸ್ಯೆಗಳು ಬರ್ತಕ್ಕಂಥದ್ದು, ಕಿಡ್ನಿ ಸಮಸ್ಯೆಗಳು, ಆ ಅಬ್ಡೋಮನ್ ಹೊಟ್ಟೆಯ ಸಮಸ್ಯೆಗಳು ಬರ್ತಕ್ಕಂಥದ್ದು, ಶೌಚಾದಿ ಕ್ರಿಯೆಗಳಿಗೆ ಸಮಸ್ಯೆ ಬರ್ತಕ್ಕಂಥದ್ದು, ಹಾಗೆ ನೋಟ, ಊಟ ತಿಂಡಿಗೆ ಸಂಬಂಧಪಟ್ಟಂತ ಹಲ್ಲು, ಈ ತರ ಒಟ್ಟಾರೆಯಾಗಿ ದೇಹದೊಳಗಿನ ಯಾವ ಅಂಗಾಂಗಗಳು ಇರ್ತಾವೆ ಅವುಗಳಿಗೆ ಹಾನಿ ಬಾಧೆಯನ್ನ ಉಂಟು ಮಾಡ್ತಕ್ಕಂಥದ್ದು ಕಂಡು ಬರುತ್ತೆ. ಇದೆಲ್ಲ ಕೂಡ ಆತ್ಮದ ಹಾವಳಿಯಿಂದ ಆಗ್ತಕ್ಕಂಥ ಲಕ್ಷಣಗಳು. ಇಲ್ಲಿ ಆ ಡಿಫ್ರೆನ್ಷಿಯನ್ ಡಿಫ್ರೆನ್ಸ್ ಅನ್ನ ತಿಳಿತಕ್ಕಂಥದ್ದು ಏನಂದ್ರೆ, ದೇಹದ ಮೂಲಭೂತ ರೀತಿಯಾಗಿ ಬರ್ತಕ್ಕಂಥ ಒಂದು ಮೂಲ ಮೂಲಭೂತ ಅಲ್ಲ, ಮೂಲದಿಂದ ಬರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳು, ಹಾಗೆ ಅದಕ್ಕೆ ಬೇರೆ ರೀತಿ ಒತ್ತಾಯಪೂರ್ವಕವಾಗಿ ಬೇರೆ ಎನರ್ಜಿಗಳಿಂದ ಬರ್ತಕ್ಕಂಥ ಆರೋಗ್ಯ ಸಮಸ್ಯೆಗಳು. ಇದರಲ್ಲಿ ಎಷ್ಟು ಜನ ವಿಡಿಯೋಸ್ ನೋಡ್ತೀರಾ, ನಿಮ್ಗೇನು ದೇಹದ ಸಮಸ್ಯೆಗಳಿದೆ, ಆರೋಗ್ಯ ಸಮಸ್ಯೆ ಅಂತಾರೆ, ಇದರಲ್ಲಿ ಡಿವೈಡ್ ಮಾಡೋದು ನೋಡಿ, ಯಾವ ಕಾರಣದಿಂದ ನನಗೆ ಯಾವ ತರ ಸಮಸ್ಯೆ ಬಂದಿದೆ, ಅದಕ್ಕೆ ನಾನು ಯಾವ ರೀತಿಯಾದಂಥ ಚಿಕಿತ್ಸೆಯನ್ನ ಪಡಿಬೇಕು. ಈ ಒಂದು ವಿಧಾನದಲ್ಲಿ ನೀವು ಡಿವೈಡ್ ಮಾಡ್ಕೊಳ್ಳೋದ್ರಲ್ಲಿ ನೀವು ಯಶಸ್ಸಾದ್ರೆ ಅದಕ್ಕೆ ಸರಿಯಾದ ಸೂಕ್ತ ಚಿಕಿತ್ಸೆಯನ್ನ ನೀವು ಕರೆಕ್ಟಾಗಿ ಮಾಡ್ಕೋಬಹುದು, ಬೇಗ ಬೇಗ ಶೀಘ್ರ ಗುಣಮುಖವಾಗ್ಬೋದು. ಈ ರೀತಿಯಾಗಿ ಇರ್ತಕ್ಕಂತಹ ವಿಧಾನದಲ್ಲಿ ಯಾವುದು ಯಾವ ಕಾರಣದಿಂದ ಸಮಸ್ಯೆ ಉತ್ಪನ್ನವಾಗಿದೆ ಇಷ್ಟನ್ನ ತಿಳಿಲಿಕ್ಕೆ ಈ ಒಂದು ವಿಡಿಯೋದ ವಿಷಯಗಳು ಸಹಕಾರಿಯಾಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದ ಧೂಪದ ಪೋಟಿಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನ ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೇಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ವರುಗಳಿಗೆ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಜೊತೆಗೆ ನಿಮಗೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ, ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ಹಸ್ತ ಸಾಮುದ್ರಿಕ ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ ಯಾವ ವಿಷಯಗಳಿಗೆ ಯಾವ ಒಂದು ವಿಷಯಗಳನ್ನ ಪರೀಕ್ಷೆ ಮಾಡಬೇಕು, ಏನನ್ನ ತಿಳಿಬೇಕು, ಅದರ ಆಧಾರವಾಗಿ ತಿಳಿಲಾಗುವುದು. ಇದಕ್ಕೆ ಸಪರೇಟ್ ಚಾರ್ಜಸ್ ಅಂತ ಇರುತ್ತೆ. ಕಾನೂನಾತ್ಮಕ ವಿಷಯಗಳಿಗೆ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಸೈಟೇಷನ್ ಬೇಕಾದ್ರೆ ವಿಷಯಗಳನ್ನ ಕನ್ಸಲ್ಟೇಷನ್ ತಗೊಂಡು ಮಾತಾಡಬೇಕು. ಅದಕ್ಕೆ ಪೇ ಚಾರ್ಜಸ್ ಅಂದ್ರೆ ಚಾರ್ಜಸ್ ಅನ್ನು ಪೇ ಮಾಡ್ತಕ್ಕಂಥದ್ದೇ. ಅದರ ನಂತರದಲ್ಲಿ ನಿಮಗೆ ಸೈಟೇಷನ್ ಆಯಾ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಲಭ್ಯ ಆಗುತ್ತೆ. ಕಾನೂನಾತ್ಮಕ ಸಮಸ್ಯೆಗಳಿಗೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು, ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಇದನ್ನು ಗಮನಿಸಿ. ಆಧ್ಯಾತ್ಮಿಕ ವಿಚಾರಗಳಾಗಿರ್ಬೋದು, ಕಾನೂನಾತ್ಮಕ ವಿಷಯಗಳಾಗಿರ್ಬೋದು, ಸಮಯ ಇರೋದಿಲ್ಲ, ಸಾಕಷ್ಟು ಜನಸಂದಣಿ ಅಂತ ಆಗುತ್ತೆ, ಅದಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.